ಅವಾಗ ಸೀರಿಯಲ್ ಮಾಡೋಣ, ಸಿನಿಮಾ ಮಾಡೋಣ ಅಂದ್ರೆ ಒಬ್ರು ಪರಿಚಯ ಇರಲಿಲ್ಲ ನಮ್ಗೆ. ಸೀರಿಯಲ್ ಸಿನಿಮಾ ಒಬ್ರು. ಸೊ ವಿಜಯನಗರಲ್ಲಿರೋ ಮನೆ ಹೋಯ್ತು. ತುಂಬಾ ಲಾಸ್ ಆಯ್ತು ನನಗೆ. ಒಂದು ನಮ್ಮ ಮನೆ ಪೇಪರ್ಸ್ ನ ಕೊಲಾಟಲ್ಲಿ ಇಟ್ಬಿಟ್ಟು ಆಚೆ ಬಂದ ತಕ್ಷಣ ಸರ್ ಹಿಂಗೆ ಸರ್ ಹಿಂಗೆ ಅಂತ ತಕ್ಷಣ ಹಾ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು ಉತ್ತರ ಕರ್ನಾಟಕದ ದಣಿ ಮಾಡೇ ಬೇಡ ನೋಡ್ತಿದ್ದು ಕೂಡ ಡೈಲಾಗ್ ಕೂಡ ತೆಲುಗು ನೋಡ ನಾವು ಫುಲ್ ಬಯಾಟ್ ಮಾಡಿದೆ ತೆಲುಗುನ. ಇಮಿಡಿಯೇಟ್ ಆಗಿ ಈ ಹುಡುಗನ್ ಕರ್ಸು ನನ್ಗೆ ಬೇಕು ಅಂತ. ಅವಾಗ ನನ್ನ ಕೋಟಿಗೆ ಒಬ್ಬ ವಿಷ್ಣು ಸರ್, ನಾಗಣ್ಣ ಸರ್ ಫಸ್ಟ್ ಟೈಮ್ ಅವ್ರು ನೋಡ್ತಾ ಸರ್, ಕಾಲರ್ ಎಲ್ಲ ಹಿಡಿಯೋದು ನನ್ಗೆ ಭಯ ಆಗ್ತಿದೆ ಸರ್. ಸರ್ ನೋಡಿದ್ರು ನಾನು ಬಾಯಿಲಿ ಅಂತ ಕರೆದ್ರು ಅಂತ ಹೊಸಬಾನ ಅಂತ ಕೇಳಿದ್ರು. ಹಾ ಹೌದು ಸರ್ ಹೊಸಬ. ಮತ್ತೆ ಯಾಕೆ ಎದುರ್ತಿದ್ಯಾ ಅಂದ್ರು. ಸರ್ ನಿಮ್ ಕಾಲರ್ ಹಿಡಿಯಕ್ ನಂಗೆ ಹೆದರ್ತದೆ. ಫಸ್ಟ್ ಸ್ಪರ್ಶ ಆಯ್ತು, ಮೆಜೆಸ್ಟಿಕ್ ಆಯ್ತು, ಮೂರನೇ ಸಿನಿಮಾ ನನ್ನ ಹತ್ರ ನನ್ನ ಆಕ್ಟಿಂಗ್ ಇದಿದ್ಯಾ, ಯಾವತ್ತ ಮಾಡಿದ್ಯಾ ಸರ್? ಇಲ್ಲ ಸೀರಿಯಲ್ಸ್ ಎಲ್ಲ ಸೀರಿಯಲ್ಸ್ ಎಲ್ಲ ಮಾಡಿದ್ಯಾ? ಹಾ ಮಾಡಿದ್ದೆ. ಏನೋ ಬ್ಯಾಡ್ ಟೈಮ್ ಅಂತ ಹೇಳ್ತಾರಲ್ಲ, ಸೊ ಪ್ರೊಡ್ಯೂಸರ್ ಏನೋ ಪ್ರಾಬ್ಲಮ್ ಆಗಿ ನಾನು ಮುಂದೆ ನೋಡಿದೀನಿ, ಹೊಡೆದಿದ್ದಾರೆ, ಹೀರೋಯಿನ್ ಹೊಡೆದಿದ್ದಾರೆ, ಆರ್ಟಿಸ್ಟ್ ಹೊಡೆದಿದ್ದಾರೆ, ಬೆಲ್ಟ್ ತೊಗೊಂಡ್ ಹೊಡೆದಿದ್ದಾರೆ, ಅದೆಲ್ಲ ಮಾಡಿದ್ದಾರೆ. ನಮಸ್ಕಾರ, ನಾನು ನಿಮ್ಮ ಚೇತನ್ ಹೊಸೂರ್. ಈ ಚೇತನ್ ಹೊಸೂರ್ ರವಿ ಚೇತನ್ ಹೇಗದ ಅಂತ ಒಂದು ಸಣ್ಣ ಪರಿಚಯ. ನನ್ನ ಚೈಲ್ಡ್ಹುಡ್ ಇಂದ ನಾನು ಬರಕ್ ಇಷ್ಟಪಡ್ತೀನಿ. ನಾನು ಫಸ್ಟ್ ರಾಜನಗರ ಇದ್ದಿದ್ದು. ನಮ್ಮ ತಂದೆ engineer, Karnataka soaps and detergent ಅಲ್ಲಿ ಜನರಲ್ ಮ್ಯಾನೇಜರ್ ಆಗಿದ್ರು. ಹೀಗಾಗಿ ರಾಜಾಜಿನಗರಲ್ಲಿ ನಾವಿದ್ದಿದ್ದು. ವಿದ್ಯಾವರ್ಧಕ ಸ್ಕೂಲಲ್ಲಿ ನಾನು ನನ್ನ LKG, UKG, first standard, second standard ಅಲ್ಲೇ ಮಾಡಿದೆ. ಅದಾದ್ಮೇಲೆ ವಿಜಯನಗರ ನಾವು ಮನೆ ಕಟ್ಟಿಸ್ಕೊಂಡು 1980 ಅಲ್ಲಿ ವಿಜಯನಗರ ಬಂದ್ವಿ. ಸೊ ಇಲ್ಲಿ ಬಂದು ಸೆಂಟ್ ಜಾನ್ ಸ್ಕೂಲ್ ಅಂತ ಇದೆ, ಅಲ್ಲಿ ಫೋರ್ತ್ ಸ್ಟ್ಯಾಂಡರ್ಡ್ಗೆ ಜಾಯಿನ್ ಆದೆ. ಸೊ ನನಗೆ ಮೊದ್ಲಿಂದನೂ ಡ್ಯಾನ್ಸು, ಡ್ರಾಮಾ, ನಾಟಕ ತುಂಬಾ ಇಂಟ್ರೆಸ್ಟ್ ಇತ್ತು. ಆಮೇಲೆ ಇನ್ನೊಂದು ಕುಕ್ಕಿಂಗ್, ಅಂದ್ರೆ ಒಂದ್ ಚೆಫ್ ಆಗ್ಬೇಕು ಅಂತ ಒಂದು ಆಸೆ ಇತ್ತು. ಒಂದು ಹೋಟೆಲ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರಲ್ಲ ಆತರ. ಇವೆರಡೇ ನನಗೆ ಕಾಣಿಸ್ತಾ ಇದ್ದು, ಬೇರೆ ಏನು ಕಾಣಿಸ್ತಾ ಇರ್ಲಿಲ್ಲ. ಸೊ ಅದನ್ನೇ ಮಾಡ್ಕೊಂಡು ಅದನ್ನೇ ನನ್ನ ಗುರಿ ಅಂತ ಅನ್ಕೊಂಡಿದ್ದೆ. ಕಾಲಕ್ರಮೇಣ ಎಜುಕೇಶನ್, ಬಟ್ ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ನಾನು ನನಗೆ ಈಗಲೂ ನೆನಪಿದೆ, ನಾನು ಸ್ಟೇಜ್ ಮೇಲೆ ಫಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟೆ. ನಮ್ಮ ಟೀಚರ್ ಮಗಳದು ಫ್ರಾಕ್ ಎಸ್ಕೊಂಡು, ಯಾಕಂದ್ರೆ ಲೇಲಾ ಲೇಲಾ ಅಂತ ಒಂದು ಸಾಂಗ್ ಅದು, ಆ ಸಾಂಗ್ಗೆ ನಾನು ಡ್ಯಾನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಸ್ಟೇಜ್ ಮೇಲೆ ಹತ್ತಿದೆ. ಸೊ ಅದೇ ನನ್ನ ಫಸ್ಟ್ Performance on the stage. So 4ನೇ ಕ್ಲಾಸಲ್ಲಿ ನಾನು ಸ್ಟೇಜ್ ಹತ್ತಿದ್ದು. ನಿಮ್ಮೆಲ್ಲರ ಆಶೀರ್ವಾದದಿಂದ ಇನ್ನೂ ಸ್ಟೇಜ್ ಮೇಲೆ ಇದ್ದೀನಿ, ಅದು ನನ್ನ ಪುಣ್ಯ. ಅಲ್ಲಿಂದ ಶುರುವಾಗಿ ಜರ್ನಿ ಪ್ರತಿ ವರ್ಷ ಡ್ಯಾನ್ಸು, ಡ್ರಾಮಾ ಮಾಡ್ಕೊಂಡೆ ಮುಂದೆ. ಮತ್ತೆ I sports person also. So ಈ ಮೂರು ಆಕ್ಟಿವಿಟೀಸ್ ನನ್ನಲ್ಲಿ ಮೊದಲಿಂದ ಕಾಲೇಜ್ವರೆಗೂ ಬಂತು. ಅದಾದ್ಮೇಲೆ ಕಾಲೇಜೆಲ್ಲ ಮುಗೀತು, ಡಿಗ್ರಿ ಆಯ್ತು, what next ಅಂತ ಬಂದಾಗ ನಮ್ಮ ತಂದೆ ಇಂಜಿನಿಯರು. ಸೊ ನ್ಯಾಚುರಲಿ ಇಂಜಿನಿಯರಿಂಗ್ ಮಾಡೋ ಓದು ಅವೆಲ್ಲ ಪ್ರೆಷರ್ ತುಂಬಾ ಇತ್ತು. ಇಲ್ಲ ಆಕ್ಟಿಂಗ್ ಅಂದ್ರೆ ನಮ್ಮ ಮನೇಲಿ ಬೈತಾರೆ, ಯಾಕಂದ್ರೆ ನಮ್ಮ ಇಡೀ ವಂಶದಲ್ಲಿ ಯಾರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಲ್ಲ, ಅಷ್ಟು ಸಿನಿಮಾ ಹುಚ್ಚುನು ಇಲ್ಲ. ಇನ್ ಅದು ಕೇಳಿದ್ರೆ ಬೈತಾರೆ ಅಂತ ಹೇಳಿ ಹೋಟ್ಲ್ ಮ್ಯಾನೇಜ್ಮೆಂಟ್ ಮಾಡ್ತೀನಿ ಅಂದೆ. ಏ ಏನು ಅಡಿಗೆ ಭಟ್ಟ ಆಗ್ತೀಯ ಅಂತ ಬೈದ್ರು. ಸೊ ಹಿಂಗೆ ಮನೇಲಿ ಎಲ್ಲರ ಮನೇಲೂ ಇದು ಕ್ಲಾಶ್ ಇರೋದೇನೆ. ಸೊ ಹಾಗೆ ನಮ್ಮ ಮನೇಲೂ ಇತ್ತದು. ಲಾಸ್ಟ್ ನೀನ್ ಇಷ್ಟ ಏನಾದ್ರು ಮಾಡ್ಕೊ ಅಂತಂದ್ರು. ಸರಿ ಏನ್ ಮಾಡೋದು ಅಂತ ನಾನು ಬೇಗ ಏನಾದ್ರು ನನ್ನ ಕಾಲ್ ಮೇಲೆ ನಿಂತ್ಕೋಬೇಕಲ್ಲ ಅನ್ನೋದು ಒಂದಿತ್ತು. ಹೋಟ್ಲ್ ಮ್ಯಾನೇಜ್ ಮನೇಲಿ ಒಪ್ಲೇ ಇಲ್ಲ, ಏನ್ ಮಾಡೋದು ಒಪ್ಲಿಲ್ಲ. ಸರಿ ಇನ್ನೇನ್ ಮಾಡೋದು ಅಂತ ಬಿಸ್ನೆಸ್ ಏನಾದ್ರು ಮಾಡೋಣ ಅಂತ ಹೇಳಿ ನಮ್ಮ ಕಸಿನ್ ಒಬ್ರು ಆಗ್ತಾನೆ ವೇರ್ ಹೌಸ್ ಅಂತ ನೀವೆಲ್ಲ ಕೇಳಿರ್ಬೋದು, Gokuldas exports. So warehouse ಒಂದು ಶೋರೂಮ್ ಮಂಗಳೂರಲ್ಲಿ ಓಪನ್ ಮಾಡೋದು, ಫ್ರಾಂಚೈಸಿ ತಗೊಂಡು. ಸೊ ಅಲ್ಲಿಗೆ ಹೋದೆ. ನಂಗೆ ಬಟ್ಟೆಲ್ಲೂ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಸರಿ ಅಲ್ಲಿಗೆ ಹೋದೆ. ಅಲ್ಲಿ ಒಂದು ವರ್ಷ ಇದ್ದು ಅದನ್ನೆಲ್ಲ ಶೋರೂಮ್ನೆಲ್ಲ ಸೆಟಪ್ ಮಾಡಿ ಅಲ್ಲಿಂದ ಉಡುಪಿಯಲ್ಲಿ ಒಂದು ಶೋರೂಮ್ ಮಾಡಿದ್ವಿ. ಮತ್ತೆ ಅಲ್ಲೂ ಒಂದ್ 2 ವರ್ಷ ಇದೆ ಉಡುಪಿಯಲ್ಲಿ. ಸ್ವಲ್ಪ ಏನೋ ಡಿಫ್ರೆನ್ಸ್ ಆಫ್ ಸ್ವಲ್ಪ ಕ್ಲಾಶ್ ಆಗಿ ಎಲ್ಲ ಬಿಟ್ಟು I came back to Bangalore. So Bangalore ಬಂದ what next, again question mark. ಅವಾಗ ಸೀರಿಯಲ್ ಮಾಡೋಣ ಸಿನಿಮಾ ಮಾಡೋಣ ಅಂದ್ರೆ ಒಬ್ರು ಪರಿಚಯ ಇರಲ್ಲ ನಮ್ಗೆ. ಸೀರಿಯಲ್ ಸಿನಿಮಾ ಒಬ್ರು ಬರೀ ನಾವು ನಮ್ಮಣ್ಣನ ಬಗ್ಗೆ ಹೇಳ್ತೀನಿ. ನಮ್ಮಣ್ಣ SR travels ಅಂತ ವಿಜಯನಗರಲ್ಲಿ ಟ್ರಾವೆಲ್ಸ್ ಇಟ್ಕೊಂಡಿದ್ರು. ಒಂದು 50 ಗಾಡಿ ಇತ್ತು ಅವ್ರದ್ದು. ಮಾರುತಿ ಅವಾಗ್ಲೇನೆ ಅವರು ಮಾರುತಿ ಕಿಂಗ್ ಅಂತ ಹೆಸರು ಪಡೆದಿದ್ರು. ಅಷ್ಟು ಗಾಡಿಗಳಿತ್ತು ಇವ್ರ ಹತ್ರ, ಮಣ್ಣನ ಹತ್ರ. ಸೊ ಸುಮಾರು ಗಾಡಿಗಳು ಅಟ್ಯಾಚ್ಮೆಂಟ್ ಇತ್ತು. ಸೊ ವರ್ಕ್ಶಾಪ್ಸ್ ಅವು ಎಲ್ಲ. ಸೊ what next ಅಂತ ಬಂದ ನಮ್ಮ ಅಣ್ಣ ಹತ್ರ ಬಂದಾಗ, ನಾನು ಇಷ್ಟೊಂದು ಬಿಸ್ನೆಸ್ ಕೊಡ್ತೀನಿ ಬೇರೆಯವ್ರಿಗೆ, ಏನೋ ಆಟೋಮೊಬೈಲು ಮತ್ತೆ ಗ್ಯಾರೇಜ್ ಇವೆಲ್ಲ, ಯಾಕೆ ನೀನೇ ಮಾಡಬಾರ್ದು, ಸುಮ್ಮನೆ ನಮ್ದೇ ಆಗತ್ತಲ್ಲ, ಯಾಕೆ ಬೇರೆಯವ್ರಿಗೆ ಅಂತ ಒಂದು ಐಡಿಯಾ ಕೊಟ್ಟ. ಸರಿ, ಗಂಧನೂ ಗೊತ್ತಿಲ್ಲ ಅದ್ರ ಬಗ್ಗೆ. ಸರಿ ಆಯ್ತು ಅಂತ ಜೈಸಿರೋಡ್ ಹೋಗಿ ಒಂದ್ 2 ತಿಂಗಳು ಒಂದು ಅಂಗಡಿಯಲ್ಲಿ ಕೆಲಸ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಒಂದು ಆಟೋಮೊಬೈಲ್ ಅಂಗಡಿ ಮಾಡಿದೆ. ಆಟೋಮೊಬೈಲ್ ಅಂಗಡಿ ಅದು ಒಂದ್ 2 ವರ್ಷ ಹಿಂಗ ಮಾಡಿದೆ. ಬಟ್ ಏನೋ ನನ್ಗೆ ಅನ್ಸ್ಲಿಲ್ಲ, it's not my cup of tea. ಇದೆಲ್ಲ ನನ್ ಬೇಕಿದ್ದು ಇದೆಲ್ಲ ಅನ್ಸ್ತು ನನಗೆ. ಆ ಮೆಕ್ಯಾನಿಕ್ ಹತ್ರ ಇದ್ ಮಾತಾಡೋದು, ಏನೋ something I didn't like it. So ಅದ್ರ ಪಕ್ಕ ಜೊತೆಗೆ ಇನ್ನೊಂದು ವರ್ಕ್ಶಾಪ್ ಮಾಡಿದ್ದೆ ಮೈಸೂರು ರೋಡಲ್ಲಿ ಪ್ಯಾರಲಲ್ ಆಗಿ.
ಅಲ್ಲಿ ಅದೇ ಸಮಸ್ಯೆ, ನಮಗೆ ಮೆಕ್ಯಾನಿಕಲ್ ಅಷ್ಟು ಐಡಿಯಾ ಇರಲ್ಲ. ಸೊ ಒಬ್ಬ ಮೆಕ್ಯಾನಿಕ್ ನ ಪಾರ್ಟ್ನರ್ ಮಾಡ್ಕೊಂಡು ಮಾಡಿದ್ವಿ. ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ. ಒಂದು ನಮ್ಮ ಮನೆ ಪೇಪರ್ಸ್ ನ ಕೊಲಾಟಲ್ ಇಟ್ಬಿಟ್ಟು ಒಂದಿಷ್ಟು ಲಕ್ಷ ತಗೊಂಡು ಮಾಡಿದ್ವಿ. ಅವನ್ ಕೈ ಕೊಟ್ಟ. ಅಂದ್ರೆ ಇನ್ನೊಬ್ಬರನ್ನ ನಂಬ್ಕೊಂಡು ಯಾವ್ದು ಬಿಸ್ನೆಸ್ ಮಾಡ್ಬೋದು ಅಂತ ಅಲ್ಲಿ ಕಲ್ತೆ. ಬಟ್ ಕಲಿಯೋ ಅಷ್ಟರಲ್ಲಿ ಬಿಲ್ಡಿಂಗ್ ಕಳ್ಕೊಂಡೆ. ಸೊ ವಿಜಯನಗರಲ್ಲಿರೋ ಮನೆ ಹೋಯ್ತು. ತುಂಬಾ ಲಾಸ್ ಆಯ್ತು ನನಗೆ. ಸೊ ಅಷ್ಟರಲ್ಲಿ ನಮ್ಮ ಅಣ್ಣನೂ ಒಂಚೂರು ರಾಜಕೀಯದಲ್ಲಿ ಬೆಳೆದಿದ್ರು. ಸೊ ಅವ್ರಿಗೆ ಬಿಜೆಪಿ ಕಾರ್ಪೊರೇಟರ್ ಸೋಮಣ್ಣ ಜೊತೆ ಇದ್ರು. ಹಿಂಗಾಗಿ ಅವರು ಅವ್ರ ಫೀಲ್ಡ್ ಅಲ್ಲಿ, ಅವರು ಪೊಲಿಟಿಕ್ಸ್ ಫೀಲ್ಡ್ ಅಲ್ಲಿ ಅವ್ರು ಬೆಳೆದ್ರು. ಈ ಕಡೆ ನಾನು ಏನ್ ಮಾಡೋದು ನೆಕ್ಸ್ಟ್ ಅಂತ ಅಲ್ಲಿ ಕ್ವಶನ್ ಮಾರ್ಕ್ ಬಿತ್ತು. ಆವಾಗ ಡಿಸೈಡ್ ಮಾಡಿದೆ, ಇದು ಯಾಕೋ ಸರಿ ಹೋಗ್ತಿಲ್ಲ, ಅದೇನೋ ಆಗಿದ್ದ ಹೋಗ್ಲಿ, ಸಿನಿಮಾಗೆ ಜಂಪ್ ಮಾಡೋಣ ಅಂತ ಹೇಳಿ ಹುಡುಕ್ತಾ ಇದ್ದೆ. ಅಂದ್ರೆ ಒಂದು ಕಾಂಟ್ಯಾಕ್ಟ್ ಹುಡುಕ್ತಾ ಇದ್ದೆ. ಹಿಂಗೆ ಅವಾಗ ಈ ಸೋಷಿಯಲ್ ಮೀಡಿಯಾ ಆಗ್ಲಿ ಯಾವ ಏನೇನು ಇರ್ಲಿಲ್ಲ. ಫೋಟೋಸ್ ಇಟ್ಕೊಂಡು ಡೈರೆಕ್ಟರ್ ಮನೆ, ಪ್ರೊಡ್ಯೂಸರ್ ಮನೆ ಹತ್ರ ಕಾಯ್ತಾ ಕೂತ್ಕೋಬೇಕಿತ್ತು. ಅವ್ರು ಆಚೆ ಬಂದ ತಕ್ಷಣ ಸರ್ ಹಿಂಗೆ ಸರ್ ಹಿಂಗೆ ಅಂತ ತಕ್ಷಣ ಹಾ ಹಾ ಅಂತ ಹಂಗಿತ್ತು. ಈಗಿನ ಹುಡುಗರು ಬಹಳ ಈಸಿ ಆಗ್ಬಿಟ್ಟಿದೆ. ಅವಾಗ ನಮ್ಗೆ ಭಾರಿ ಕಷ್ಟ. ಒಂದು ಪಾಸಿಂಗ್ ಶಾಟ್ ನಾವು ಒಂದ್ ಕೇಳಕ್ಕೇನೆ ಬೆಳಗ್ಗೆಯಿಂದ ರಾತ್ರಿ ಕಾಯ್ಬೇಕಿತ್ತು. ಸೊ ಅಷ್ಟು ಕಷ್ಟದ ದಿನಗಳು. ಮತ್ತೆ ಕರಿಯರ್ ಬಿಲ್ಡ್ ಮಾಡೋದು ಹೇಗೆ ಅನ್ನೋದು ಒಂದು ಕಷ್ಟದ ದಿನಗಳು ಬರ್ತಾ ಇತ್ತು. ಅದ್ರ ಜೊತೆಗೆ ಒಂದು ಮನೆ ನಡೆಸ್ಬೇಕು ಅಂದ್ರೆ ನಮ್ ತಂದೆ ತಾಯಿ ಊರಿಗೆ ಸೆಟ್ಲ್ ಆಗ್ಬಿಟ್ರು. ನಮ್ ತಂದೆ ರಿಸೈನ್ ಮಾಡಿ ನಾವು ಸಾಕು ನನ್ಗೆ ಸಿಟಿ ಲೈಫ್ ಸಾಕು ಅಂತ ಹೇಳಿ ಅವ್ರು ಊರಿಗೆ ಸೆಟ್ಲ್ ಆದ್ರು. ಅಲ್ಲ ಮುಧೋಳಲ್ಲಿ ಸೆಟ್ಲ್ ಆದ್ರು.
ಯಾವ ಊರು ಸರ್?
ಬೇಸಿಕ್ಲಿ ನಾನು ಉತ್ತರ ಕರ್ನಾಟಕದವನು, ಅದೊಂದು ಹೇಳ್ಬಿಡ್ತೀನಿ. ನಾನು ಉತ್ತರ ಕರ್ನಾಟಕದವನು. ಮುಧೋಳ ಅಂತ ನಮ್ಮ ಊರು. ಅಲ್ಲಿ ಹಲಗಲಿ ಅಂತ ಇದೆ, ನೀವು ಅಲ್ಲಿಂದ ಒಂದು 22 ಕಿಲೋಮೀಟರ್ಸ್. ಸೊ ಹಲಗಲಿ ಅವನು. ಹಲಗಲಿ ಕೆಲವು ಗೊತ್ತಿಲ್ಲ ಹಾಗೆ ನಾವು ಮುಧೋಳ ಅಂತ ಹೇಳ್ತೀನಿ. ಹಿಂಗಾಗಿ ನನ್ನ ಮಿಸಸ್ ಬಾಗಲಕೋಟ್ನವರು. ಸೊ ನಮ್ಮ ಮನೇಲಿ ಮಾತಾಡೋದು ಉತ್ತರ ಕರ್ನಾಟಕ ಭಾಷೆನೆ. ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು ಉತ್ತರ ಕರ್ನಾಟಕದವನು. ಸೊ ಹಿಂಗಾಗಿ ನಮ್ ತಂದೆಯವರು ಮುಧೋಳಲ್ಲಿ ಸೆಟ್ಲ್ ಆಗ್ಬಿಟ್ರು. ಇಲ್ಲಿ ನಾನು ನಮ್ಮಣ್ಣ ಅಷ್ಟೇ ಇದ್ವಿ. ಸೊ ನಮ್ಮಣ್ಣ was busy with his political field. ಅವ್ರದ್ದು ಮದ್ವೆ ಆಯ್ತು, ಸಂಸಾರ ಆಯ್ತು. ಸೊ ನಾನು ಏನೋ ಮಾಡ್ಬೇಕಲ್ಲ. ಸೊ ಇಲ್ಲಿ ನನಗೆ ಲಾಸ್ ಆಯ್ತು, ಏನ್ ಮಾಡೋದು ಏನ್ ಮಾಡೋದು ಅಂತ ಕೂತಾಗ finally decided to go to cinema, serials, cinema, whatever. ಸರಿ, ಅವ್ರ ಇವ್ರನ್ನ ಇಟ್ಕೊಂಡು ಕಾಲು ಬಿದ್ದು ಹೆಂಗ ಮಾಡಿ ಪ್ರೊಡಕ್ಷನ್ ಮ್ಯಾನೇಜರ್ನ ಅವ್ರನ್ನ ನೋಡ್ಕೊಂಡು ಒಂದು ಪಾತ್ರ ಸಿಕ್ತು. ಅಂದ್ರೆ ಟ್ರಯಲ್ ಮಾಡ್ತಾ ಇದ್ದೆ. ಟ್ರೈ ಮಾಡೋ ಟೈಮಲ್ಲಿ ಫ್ರೀನೇ ಇದ್ದೆ, ಏನು ಕೆಲಸ ಇರಲಿಲ್ಲ ಅವಾಗ. ನಾನು ಅವಾಗ್ಲೂ ಕಾಲೇಜಿಂದನೂ ಬುಲೆಟ್ ಯೂಸ್ ಮಾಡೋದು, ಈಗಲೂ ಬುಲೆಟ್. ನಾನು ಅವತ್ತೇನೋ ಅದೇ ಹೇಳ್ತಲ್ಲ, ಏನೋ ಒಂದು ಪಾತ್ರ ಹುಡ್ಕೊಂಬರ್ಬೇಕು ಅಂದ್ರೆ ಟೈಮ್ ಬರ್ಬೇಕು ಅಂತ ಹೇಳ್ತಾರೆ. ಹಂಗೆ ನಾನು ಅವತ್ತು ಏನೋ ಬೇಜಾರಿಗೆ ಒಂದು ಪೊಲೀಸ್ ಕಟ್ ಮಾಡಿ ಬುಲೆಟ್ ಮೇಲೆ ಕೂತಿದ್ದೆ. ನಮ್ಮ ಅಣ್ಣನ SR travels ಅಂತ ಹೇಳಿದ, ಟ್ರಾವೆಲ್ಸ್ ಮುಂದೆ ಕೂತಾಗ ಆನಂದ್ ಸಿ ಹೊಸೂರ್ ಅಂತ ಹೇಳಿ
ನಿಮ್ಮ ಅಣ್ಣರ ಹೆಸರು?
ಅಲ್ಲಿ ಕೂತಾಗ ನಮ್ಮಲ್ಲಿ ಒಬ್ಬ ಡ್ರೈವರು, ಯೂನಿಟ್ ಡ್ರೈವರ್ ಆಗಿದ್ದ, ಸಿನಿಮಾ ಯೂನಿಟ್ ಡ್ರೈವರ್ ಹೋಗಿದ್ದ, ಗಾಡಿ ಹಾಕೊಂಡು ಅಲ್ಲಿಗೆ ಹೋಗ್ಬಿಟ್ಟ. ಅವನು ಗೊತ್ತಿತ್ತು ನನಗೆ ಸಿನಿಮಾ ಬಗ್ಗೆ, ಸಿನಿಮಾ ಹುಚ್ಚಿದೆ ಅಂತ ಹೇಳಿ. ಅಲ್ಲಿ ಸೇರ್ಕೊಂಡಾಗ ಮೋಸ್ಟ್ಲಿ ನಮ್ಮ ಆಫೀಸ್ ಹಿಂದ್ಗಡೆ ಶೂಟಿಂಗ್ ನಡೀತಾ ಇತ್ತು. ಅವಾಗ ಅಲ್ಲಿ ಏನೋ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಯಾರೋ ಬರ್ಲಿಲ್ವೋ ಏನೋ ಆಯ್ತು. ಅವ್ನ್ ನೆನಪಾಯ್ತು, ಸಡನ್ ಆಗಿ ಬಂದಿದ್ದಾನೆ. ನಾನು ಅಲ್ಲೇ ಬುಲೆಟ್ ಮೇಲೆ ಕೂತಿದ್ದೆ. ಅಣ್ಣ ಅಣ್ಣ ಹಿಂಗೆ ಹಿಂದೆ ಶೂಟಿಂಗ್ ನಡೀತಾ ಇದೆ ಅಣ್ಣ, ಬಾ ಅಣ್ಣ ಅಂದ. ಶೂಟಿಂಗ್ ನಾ ಯಾಕೋ ಬರ್ಲಿ, ಇಲ್ಲ ಅಣ್ಣ ಒಂದು ಇನ್ಸ್ಪೆಕ್ಟರ್ ಪಾತ್ರ ಇದೆ, ಮಾಡ್ತೀರಾ? ಇನ್ಸ್ಪೆಕ್ಟರ್ ನನಗೆ ಹೌದಾ, ಸಿ ನಾನು ಹುಡ್ಕೊಂಡು ಹೋಗ್ತಾ ಇದ್ದೆ ಪಾತ್ರಗಳನ್ನ, ಯಾರಾಗ ಅವಕಾಶ ಕೊಡಿ ಅವಕಾಶ ಕೊಡಿ ಅಂತದ್ರಲ್ಲಿ ಪಾತ್ರ ತಾನಾಗೆ ನನ್ನ ಹತ್ರ ಬಂದಿದೆ, ಯಾಕೆ ಬೇಡ ಅನ್ಲಿ, ನಡಿಯಪ್ಪ ನಡಿಯೋಣ ಅಂತ. ಅಲ್ಲಿಗೆ ಹೋದ್ರೆ inspector character, but Telugu dialogue. ಅದು ದಂಡುಪಾಳ್ಯ ಅದು ಒಂದು ಮಾಡ್ತಾ ಇದ್ರು ಯಾರು, ಭಾಮಾರಿಶು, ಓಂ ಪ್ರಕಾಶ್ ಅವರು, ಮಾದೇಶ್ ಅವರು, ಕ್ಯಾಮ್ರಾಮನ್ ಜನಾರ್ದನ್ ಅಂತ. ಸೊ ಅವ್ರದ್ದು ಅದು ಏನಂತಾರಲ್ಲ ಹಾರ್ಡ್ ಡೇಸ್ ಅಂತ ಹೇಳ್ತಾರಲ್ಲ, ಅವ್ರದ್ದು ಅವ್ರು ಮಾಡ್ತಾ ಇದ್ರು. ಸರ್ ನಂಗೆ ತೆಲುಗು ಬರೋದಿಲ್ಲ ಅಂತಂದೆ. ಅಯ್ಯೋ ಹಿಂಗಾಗೋಯ್ತಲ್ಲ, ಸೊ ಅವ್ರಿಗೆ ಬೇರೆ ದಾರಿ ಇಲ್ಲ, ಬೇರೆ ಆರ್ಟಿಸ್ಟ್ ಎಲ್ಲಿ ಹುಡ್ಕೋದು, ಯಾರೋ ಕೈ ಕೊಟ್ಟಿದ್ದಾರೆ ಮೋಸ್ಟ್ಲಿ. ಸರಿ, ಆಮೇಲೆ ಮಾದೇಶ್ ಅವ್ರು ಹೇಳಿದ್ರು, ಏನ್ ಸರ್ ನಿಮ್ ಡ್ರೈವರ್ ಹೇಳ್ತಾ ಇದ್ದಾರೆ ತುಂಬಾ ನೀವು ಆಕ್ಟಿಂಗ್ ಹುಚ್ಚಿದ್ಯಂತೆ, ಹಂಗೆ ಹಿಂಗೆ ಸ್ವಲ್ಪ ನನಗೆ ಹುರಿದುಂಬಿಸಿದ್ರು. ಹೌದಾ ದಣಿ ಮಾಡೇ ಬೇಡ ನೋಡ್ತಿದ್ದು ಕೂಡ ಡೈಲಾಗ್ ಕೊಡು ಅಂದ್ಬಿಟ್ಟು ತೆಲುಗು ನೋಡ ನಾವು ಫುಲ್ ಬಾಯಾಟ್ ಮಾಡಿದೆ ತೆಲುಗುನ, ಅಂದ್ರೆ ಅರ್ಥ ಏನು ಅಂತ ಅರ್ಥ ತಿಳ್ಕೊಂಡು ಬಾಯಾಟ್ ಮಾಡಿದೆ. ಬಾಯಾಟ್ ಮಾಡಿ I gave my shot, take okay ಆಯ್ತು, ಖುಷಿ ಆಗೋಯ್ತು ಅವ್ರಿಗೂ. ಇಮಿಡಿಯೇಟ್ ನನ್ನ ನಂಬರ್ ಗಿಂಬರ್ ಎಲ್ಲ ತೊಗೊಂಡ್ರು. ಮೋಸ್ಟ್ಲಿ ಇಂಡಸ್ಟ್ರಿ ಅಲ್ಲಿ ಇಲ್ಲಿ ಶುರು ಆಯ್ತು, ಹರಿದಾಡಕ್ ಶುರು ಆಯ್ತು ನನ್ನ ನಂಬರ್ಗಳು. ಸೊ ಅಲ್ಲಿ ಶುರು ಆದ ತಕ್ಷಣ ಅದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ನಾನೇನು ಹಾಕಿದ್ದು ಫಸ್ಟ್ ನಾನು ಮೇಕಪ್ ಹಾಕಿದ ಇನ್ಸ್ಪೆಕ್ಟರ್ ಅಲ್ಲಿ, ಅದು ಇಲ್ಲಿಯವರೆಗೂ ಕ್ಯಾರಿ ಆಗಿದೆ. After 25 years still is going on. I am happy for that. So ಅಲ್ಲಿಂದ ನನ್ನ ಸೀರಿಯಲ್ಸ್ ಜರ್ನಿ ಶುರು ಆಯ್ತು. ಅದಾದ ಸುಮಾರು ಮನ್ವಂತರ, ತೇಲಿಯೋದ ನೌಕೆ, ಸಪ್ತಪದಿ ಸುಮಾರು ಮಾಡ್ಕೊಂಬಂದು. ಸಪ್ತಪದಿ ನನ್ನ ತುಂಬಾ ಲಾಂಗೆಸ್ಟ್ ಸೀರಿಯಲ್, ಒಂದೆರಡು ವರ್ಷ ಆಯ್ತು ರನ್ನಿಂಗ್ ಕ್ಯಾರೆಕ್ಟರ್, ಅದು ಇನ್ಸ್ಪೆಕ್ಟರ್ ಆಯ್ತು. ಸೊ ಹಾಗೆ ನಡಿಬೇಕಾದ್ರೆ ಜೀವನ ಒಂದು ಒಂದು ಲೆವೆಲ್ಗೆ ಬಂತು. ಯಾಕಂದ್ರೆ ನಾನು ಈಗಲೂ ನೆನಪಿದೆ, ನಾನು ಫಸ್ಟ್ ಪೇಮೆಂಟ್ ತಗೊಂಡಿದ್ದು 500 ರೂಪಾಯಿ, 500 ರೂಪಾಯಿ ಒಂದು ಚೆಕ್ ನನ್ನ ಸೀರಿಯಲ್ ಅಲ್ಲಿ. ಅದೇ ಎಷ್ಟೋ ದೊಡ್ಡ ಅಮೌಂಟ್ ಇತ್ತು ಅವಾಗ. ಸೊ ಅಲ್ಲಿಂದ ಶುರು ಆಗಿದ್ದು ನನ್ನ ಜರ್ನಿ. ಹೇಗೆ ಹೇಳ್ತಾರಲ್ಲ, ಲಕ್ ಇದ್ರೆ ಹುಡ್ಕೊಂಡ್ ಬರತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ಸೀರಿಯಲ್ ನಾನು ಮಾಡೋ ಟೈಮಲ್ಲಿ ನಾಗಣ್ಣ ಸರ್ ಚಾನಲ್ ಚೇಂಜ್ ಮಾಡ್ತಾ ಇದ್ದಾರೆ ಸರ್, ಚಕ್ ಅಂತ ನನ್ನ ಪರ್ಫಾರ್ಮೆನ್ಸ್ ನೋಡಿದಾರೆ ಒಂದ್ ಯಾವ್ದೋ ಚಾನಲ್ ಅಲ್ಲಿ. ಇಮಿಡಿಯೇಟ್ ಆಗಿ ಈ ಹುಡುಗನ್ ಕರ್ಸು ನನ್ಗೆ ಬೇಕು ಅಂತ. ಅವಾಗ ನನ್ನ ಕೋಟಿಗೊಬ್ಬ ವಿಷ್ಣು ಸರ್ ಕಾಸ್ಟಿಂಗ್ ನಡೀತಾ ಇತ್ತು. ಸೊ ಅವಾಗ ನಾನು ಕರ್ಸಿದ್ರು, ಕರ್ಸಿ ಸ್ಕ್ರೀನ್ ಟೆಸ್ಟ್ ಎಲ್ಲ ಮಾಡಿದ್ರು, ಓಕೆ ಮಾಡಿದ್ರು. ಸೊ ಅದು ನನ್ನ ಮೊದಲನೇ ಸಿನಿಮಾ, ಅಂದ್ರೆ ಸೀರಿಯಲ್ ಇಂದ ಜಂಪ್ ಆಗಿದ್ದಂದ್ರೆ ಫಸ್ಟ್ ಸಿನಿಮಾ ಕೋಟಿಗೊಬ್ಬ ವಿತ್ vishnuvardhan ಸರ್. ಅದು ಮೊದಲನೇ ಸಿನಿಮಾ, ಫಸ್ಟ್ ಡೇ. ಯಾಕಂದ್ರೆ ವಿಷ್ಣು ಸರ್ನ ಬಹಳ ಸಿನಿಮಾಗಳು ನೋಡಿದೀನಿ, ಬಟ್ ವಿಷ್ಣು ನಾನು ನೋಡಿರ್ಲಿಲ್ಲ ನಾನು. ಅಂತರಲ್ಲೇ ಮುಂದೆ ಬಂದು ನಿಲ್ಸ್ಬಿಟ್ರು ನನಗೆ. ಅದು ಫಸ್ಟ್ ಡೇ ಹಲ್ಸೂರಲ್ಲಿ ದೊಡ್ಡ ದೇವಸ್ಥಾನ, ಸುಮಾರು ಶೂಟಿಂಗ್ ನಡೆದಿದೆ ಅಲ್ಲಿ. ಅಲ್ಲಿ ದೇವಸ್ಥಾನ ಮುಂದೆ ಶೂಟಿಂಗ್ ಇತ್ತು. ಸುಮಾರು ಒಂದು 500 ಜನ ಇದ್ರು. ಬೆಳಗ್ಗೆ ಶಾರ್ಟ್ ಒಂದೇ ಸರಿ ನನಗೆ ಏನ್ ಕೊಟ್ಬಿಟ್ಟಿದ್ದಾರೆ ಅಂದ್ರೆ, ಅದು ನೀವು ನೋಡಿರ್ಬೋದು ಭಾಷಾಲಿ, ಅದು ಡೈಮಂಡ್ಸ್ ಚೆಕ್ ಮಾಡಕಂತ ಬರ್ತೀನಿ ನಾನು. ಅವಾಗ್ಲೂ ಉಪೇಂದ್ರ ಮಿಸ್ಸಸ್ ಪ್ರಿಯಾಂಕಾ ಅವರು ಫಸ್ಟ್ ಸಿನಿಮಾ, ಸೊ ಅವ್ರ ಕಾಂಬಿನೇಷನ್ ನಂದು. ಅವ್ರನ್ನ ಕರ್ಕೊಂಡು ಡೈಮಂಡ್ಸ್ ಇಲ್ಲಿ ಅಂತ ಆಟ ಎಲ್ಲ ಕಿತ್ತಾಕಿ ಆಟ ಎಲ್ಲ ಹರಿದ್ಬಿಟ್ಟು ಅವ್ನ ವಿಷ್ಣು ಸರ್ ಕತ್ತಿನ ಪಟ್ಟಿ ಹಿಡಿದು, ಏಯ್ ಎಲ್ಲ ಡೈಮಂಡ್ ಒಂದಿಷ್ಟು ಡೈಲಾಗ್ಸ್ ಅದನ್ನ ಕೊಟ್ಬಿಟ್ಟಿದ್ದಾರೆ. ನಾನು ನಾಗಣ್ಣ ಸರ್ ಫಸ್ಟ್ ಟೈಮ್ ಅವ್ರು ನೋಡ್ತಾ ಇದ್ದೀನಿ ಸರ್, ಕಾಲರ್ ಎಲ್ಲ ಹಿಡಿಯೋದು ನನ್ಗೆ ಭಯ ಆಗ್ತಿದೆ ಸರ್ ಅಂದ್ರೆ, ಏ ಇಲ್ಲ ಇಲ್ಲಪ್ಪ, ಏ ಮಾಡ್ಬೇಕಮ್ಮ ಹಂಗೆ ಹಿಂಗೆ ಅಂದ್ರು. ಸರಿ ಆಯ್ತು ಟೇಕ್ ತಗೊಳ್ಳಿ ಅಂದ್ರೆ ಮತ್ತೆ ಆಯ್ತು. ಹಿಂಗ್ ಬಂದ್ವಿ, ಎಲ್ಲ ಒಂದ್ 7 ಗಾಡಿ ಬಂತು ಅದು ಲೆಂತಿ ಶಾರ್ಟ್. ಯಾಕಂದ್ರೆ ಅವಾಗೆಲ್ಲ ಡಿಜಿಟಲ್ ಇರ್ಲಿಲ್ಲ, ಏನಿದ್ರು ಕ್ಯಾನು, 400 ಅಡಿ ಕ್ಯಾನು 12,000 ರೂಪಾಯಿ ಅದು. ದೊಡ್ಡ ಲೆಂತಿ ಶಾರ್ಟ್ ಇಟ್ಟಿದ್ರು. ಬಂದು ಹಿಂಗ್ ಬಂದೆ, ಡೈಲಾಗ್ ಆಯ್ತು, ಎಲ್ಲ ಓಕೆ ಆಯ್ತು, ಬಟ್ ಬಾಡಿ ಲ್ಯಾಂಗ್ವೇಜು ಹೋಪ್ಲೆಸ್ ಇತ್ತು. ಒಂಥರ ಹಿಂಗ್ ನಡ್ತಾ ಇತ್ತು ಕೈ ಅವ್ರ ಕಾಲರ್ ಹಿಡಿಯಕ್ ನನಗೆ. ಕಟ್ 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 ಅಂದ್ರು ನಾಗಣ್ಣ ಸರ್. ಬಾಯ್ ಬಾಯ್ ಚೇತನ್ ಏನ್ ಏನ್ ಮಾಡಿ ಮಾಡಿ ನೋಡಿ ನೋಡಿ ಏನ್ ಮಾಡ್ತಿದ್ಯ ನೋಡಿ ಇಲ್ಲಿ ನೋಡ್ತೀನಿ, ಡಬ್ಬ ಆ ತರ ಇತ್ತದು. ಆಮೇಲೆ ಸರ್ ಸಾರಿ ಸರ್, ನನಗೆ ಭಯ ಆಗ್ತಿದೆ ಸರ್, ಆಗ್ತಾ ಇಲ್ಲ ಸರ್ ನನ್ಗೆ ಏನಂದೆ. ಏಯ್ ನಿನ್ ಕಲಾವಿದನ ಏನ ಇಂಥ ಪಾತ್ರ ಕೊಟ್ರೆ ಯಾರೋ ಮಾಡ್ತಾರೆ, ನೀನೇನೋ ಚಾನ್ಸ್ ಕೊಟ್ರೆ ಅದು ವಿಷ್ಣು ಸರ್ ಮುಂದೆ ಚಾನ್ಸ್ ಕೊಟ್ರೆ ಮಾಡಲ್ಲ ಅಂತಿದ್ಯಲ್ಲ ಸರ್. ಮಾಡ್ತೀನಿ ಸರ್, ಆದ್ರೆ ಅವ್ರ ಕಾಲ್ ಹಿಡಿಯೋದು ನನಗೆ ಆಗ್ತಿಲ್ಲ ಸರ್ ಅಂದೆ. ಅದು ಆ ಕಾನ್ವರ್ಸೇಷನ್ ನಡಿಬೇಕಾದ್ರೆ ವಿಷ್ಣು ಸರ್ ನೋಡಿದ್ರು ನನ್ನ, ಬಾಯ್ಲಿ ಅಂತ ಕರೆದ್ರು. ಅಂತ ಹೊಸಬಾನ ಅಂತ ಕೇಳಿದ್ರು. ಹಾ ಹೌದು ಸರ್ ಹೊಸಬ. ಆಕ್ಟಿಂಗ್ ಇದಿದ್ಯಾ, ಯಾವತ್ತ ಮಾಡಿದ್ಯಾ ಸರ್? ಇಲ್ಲ ಸೀರಿಯಲ್ಸ್ ಎಲ್ಲ ಸೀರಿಯಲ್ಸ್ ಎಲ್ಲ ಮಾಡಿದ್ಯಾ? ಹಾ ಮಾಡಿದ್. ಮತ್ತೆ ಯಾಕೆ ಎದುರ್ತಿದ್ಯಾ ಅಂದ್ರು. ಸರ್ ನಿಮ್ ಕಾಲ್ ಹಿಡಿಯಕ್ ನಂಗೆ ಎದುರ್ತದೆ. ಪಾತ್ರ ಡೈರೆಕ್ಟರ್ ಏನು ಪಾತ್ರ ಕೊಡ್ತಾರ ಆ ಪಾತ್ರ ಮಾಡೋದ್ಕೊಲಿ, vishnuvardhan ಅವ್ರು ಇವ್ರಂತ ತಲೆ ಕೆಡ್ಸ್ಕೋಬೇಡ. ಕ್ಯಾಮ್ರಾ ಮುಂದೆ ಯಾವತ್ತೂ ಅಷ್ಟೇ ನಿಂತ್ರೆ ನೀನಾ ನಾನಾ ಹಂಗಿರ್ಬೇಕು ಅಂದ್ರು. ಆ ಮಾತು ನಂಗೆ ಈಗ್ಲೂ ಮೈ ಜುಮ್ಮನತ್ ನನಗೆ. ಎಲ್ಲಿಂದ ಜೋಶ್ ಬಂತು ನನಗೆ ಬಂದು ನಾಗಣ್ಣ ಸರ್ ಟೇಕ್ ತೊಳಿ ಅಂದೆ. ಯಾಕಂದ್ರೆ ನಮ್ಗೆ ಪರ್ಮಿಷನ್ ಸಿಕ್ಬಿಡ್ತಲ್ಲ, vishnuvardhan ಮರ್ತ್ ಬಿಡು ಪಾತ್ರ ಮಾಡು ಅಂದ್ರಲ್ಲ, ನನಗೆ ಒಂಥರ ಏನೋ ಧೈರ್ಯ ಬಂದ್ಬಿಡ್ತು. ನಾನು ಟೇಕ್ ತೊಳಿ ಅಂದೆ. ಆಮೇಲೆ ಏ ಹುಷಾರಪ್ಪ ಹೊಡೆದ್ ಬಿಡ್ತಾ ಇಲ್ಲ, ಏ ಹೊಡೆದ್ ಹೊಡ್ಸ್ಕೊಂಡ್ ಟೇಕ್ ತೊಳಿ ಸರ್ ಅಂದೆ. ಸರಿ ಅದೇ ಶಾರ್ಟ್ ಬಂತು, ಎಲ್ಲ 7 ಗಾಡಿಗಳು ಬಂದು ಟಕ ಟಕ ಬಂತು, ಆಟ ಗೀಟ ಎಲ್ಲ ಅರ್ಧ ಬಂತು, ಒಂದ್ ಡೈಲಾಗ್ ಹೊಡೆದು ಕತ್ತಿನ ಹೊಡೆದು ಹೋಗಿದೆ, ಶಾರ್ಟ್ ಓಕೆ ಅಂತಂದ್ರು. ಆ ಖುಷಿ ಆಯ್ತು. ಅಂದ್ರೆ ನನ್ನ ಲೈಫಲ್ಲಿ ಒಂದು ಸಿನಿಮಾದಲ್ಲಿ ಶಾರ್ಟ್ ಓಕೆ ಆಗಿದ್ದು ಫಸ್ಟ್ ಮೊದಲನೇದು, ಅದು ಜೀವನದಲ್ಲಿ ಮರೆಯಕ್ಕಾಗಲ್ಲ. ಅದಾಗಿ ಹಿಂಗ್ ತಿರುಗ್ತೀನಿ, ವಿಷ್ಣು ಸರ್ ಅದು ಆಟೋ ಇದನ್ನ ಕಾಕಿ ಇದು ಶರ್ಟ್ ಹಾಕಿದ್ರು, ಫುಲ್ ರಿಂಕಲ್ ಆಗ್ಬಿಟ್ಟಿತ್ತು ಹಿಂಗೆ. ಅಯ್ಯೋ ನೋಡ್ತೀನಿ ಹಂಗೆ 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 ಎಳ್ದಾಗ್ಬಿಟ್ಟಿದ್ದೀನಿ. Sir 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 sorry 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 sir sir, ಏಯ್ ಚೆನ್ನಾಗ್ ಮಾಡ್ದೆ ಕಣ, ಚೆನ್ನಾಗ್ ಮಾಡ್ದೆ, ನೀನ್ ಮುಂದೆ ಬರ್ತೀಯ ಅಂತ ಬೆನ್ ತಟ್ಟಿದ್ರು. ಆ ಬೆನ್ ತಟ್ಟಿದ್ದು ಇವತ್ತರೆಗೂ ನಿಮ್ ಮುಂದೆ ನಾನು ನಿಂತಿದ್ದೀನಿ. ಸೊ ಅವಾಗಿಂದ ನಾನು ಯಾವಾಗಲೇ ಡಿಸೈಡ್ ಮಾಡಿದೆ, Vishnu sir is my guru. So ಶುರು ಮಾಡಿದ್ದು ಅದಾದ್ಮೇಲೆ ಅವ್ರ ಜೊತೆ ಒಡನಾಟ ಶುರು ಆಯ್ತು. ಮನೆಗೆ ಹೋಗ್ತಾ ಇದ್ದೆ, ಸ್ನೇಹಲೋಕ ಕ್ರಿಕೆಟ್ ಸೇರ್ಕೊಂಡೆ. ಅವಾಗ ದರ್ಶನ್ ಅವರು ಇದ್ರು ಟೀಮಲ್ಲಿ.
ಸೊ ಸುಮಾರು ಸುಮಾರು ಕಲಾವಿದರು ಇದ್ರು, ಸುಮಾರು ಕಲಾವಿದರು ಇದ್ರು. ಕೆ ಮಂಜು ಪ್ರೊಡ್ಯೂಸರ್ ಅವರು ಇದ್ರು, ಅವಿನಾಶ್ ಅವರು ಇದ್ರು, ಶೋಭರಾಜ್ ಅವರು ಇದ್ರು, ಆಮೇಲೆ ಮ್ಯಾಜಿಕ್ ರಮೇಶ್ ಅಂತ ಇದ್ರು, ಅಭಿಜಿತ್ ಅವರು ಇದ್ರು, ಸುಮಾರು ಕಲಾವಿದರು ಇದ್ರು. ಸೊ ಪ್ರತಿ ಸಂಡೇ ಅವ್ರ ಜೊತೆ ಆಡ್ಕೊಂಡು ಆಡ್ಕೊಂಡು ಹಂಗೆ ಒಡನಾಟ ಬೆಳೀತು. ಅವ್ರ ಜೊತೆ ಹಂಗೆ 7-8 ಸಿನಿಮಾನೂ ಮಾಡಿದೆ. ಅದು ಕೊನೆ ಸಿನಿಮಾ ಸಿರಿವಂತ ನಮ್ಮ ಜೊತೆ ಮಾಡಿದ್ದು. ಸೊ ನನ್ನ ಸಿನಿ ಜರ್ನಿ ಅಲ್ಲಿಂದ ಶುರುವಾಗಿ ಆಮೇಲೆ ಒಳ್ಳೊಳ್ಳೆ ಅವಕಾಶಗಳು ಶುರು ಆಯ್ತು. ಮಾಡ್ದೆ ಹೋದೆ, ಹೀರೋ ಮಾಡಿದೆ, ಒಂದ್ 7-8 ಸಿನಿಮಾನು ಹೀರೋ ಮಾಡಿದೆ. ಬಟ್ Hero workout ಆಗಿಲ್ಲ.
ಯಾವುದು sir first hero?
ಫಸ್ಟ್ ಹೀರೋ ಆಗಿದ್ದು ನಾನು ತಾಳಿ ಕಟ್ಟೋ ಶುಭ ವೇಳೆ ಅಂತ ಸುಧಾರಾಣಿ ಅವರು ಅಂತ ಮಾಡಿದ್ದು. ಸೊ ಅದು ಏನೋ ಸಕ್ಸಸ್ ಆಗ್ಲಿಲ್ಲ. ಅದಾದ್ಮೇಲೆ ಮಂದಾಕಿನಿ ಅಂತ ಮಾಡಿದೆ, ದುನಿಯಾ ರಶ್ಮಿ ನಾವು ಮಾಡಿದೆ, ಅದು ಮಾಡಿದೆ. ಆಕ್ಚುಲಿ ಅನೌನ್ಸ್ ಆಗಿದ್ದು ನನ್ನ ಬ್ಯಾಡ್ ಲಕ್. ಈಗಲೂ ನಾನು ಸ್ಪರ್ಶ ರೇಖಾ ಅವ್ರಿಗೆ ಹೇಳ್ತಾ ಇರ್ತೀನಿ, ನೀನ್ ಒಂದು ಸಿನಿಮಾ ನನ್ನ ಜೊತೆ ಮಾಡ್ಬಿಟ್ಟಿದ್ರೆ, ಯಾಕಂದ್ರೆ ಮೂರನೇ ಸಿನಿಮಾ ನನ್ನ ಜೊತೆ ಇದ್ದಿದ್ದು. ಫಸ್ಟ್ ಸ್ಪರ್ಶ ಆಯ್ತು, ಮೆಜೆಸ್ಟಿಕ್ ಆಯ್ತು, ಮೂರನೇ ಸಿನಿಮಾ ನನ್ನ ಹತ್ರ ನನ್ನ ಮಾಡ್ಬೇಕಾಯ್ತು. ನಾಗೇಂದ್ರ ಪ್ರಸಾದ್ ಡೈರೆಕ್ಟರ್ ಆಗಿದ್ರು, ಪ್ರೆಸ್ ಮೀಟ್ ಎಲ್ಲ ಆಗಿತ್ತು. ಏನೋ ಬ್ಯಾಡ್ ಟೈಮ್ ಅಂತ ಹೇಳ್ತಾರಲ್ಲ, ಸೊ ಪ್ರೊಡ್ಯೂಸರ್ ಏನೋ ಪ್ರಾಬ್ಲಮ್ ಆಗಿ ಸಿನಿಮಾ ಟೇಕ್ ಆಫ್ ಆಗ್ಲಿಲ್ಲ. ಸೊ ಅದು ಹೊಡ್ತಾ ಬಿತ್ತು. ಮೋಸ್ಟ್ಲಿ ಮೂರನೇ ಸಿನಿಮಾ ಮಾಡಿದ್ರೆ ಈಗಲೂ ದರ್ಶನ್ ಸರ್ ಹೇಳ್ತಾ ಇರ್ತಾರೆ, ಸ್ಪರ್ಶ ನಂಗೆ ಲಕ್ಕಿ ಹೀರೋಯಿನ್ ಅಂತ. ಸೊ ಹಂಗ್ ಮೋಸ್ಟ್ಲಿ ಆ ಅವಕಾಶ ನನಗೂ ಇತ್ತಿರ್ತ ಕಳ್ಕೊಂಡೆ ಅದನ್ನ. ಸೊ ಪ್ರೇಮಾಭಿಷೇಕ ಅಂತ ಟೈಟ್ಲು. ಸೊ ಏನಾಯ್ತು, ಅದು ಸೆಟ್ ಏರ್ಲಿಲ್ಲ, ಹಿಂಗಾಗಿ ಅದು ಹಂಗೆ ನಿಂತೋಯ್ತು. ಅದ ಬೇರೆ ಸಿನಿಮಾಗಳು ಶುರು ಆಯ್ತು. ಮಾಡ್ತಾ ಮಾಡ್ತಾ ನನಗೆ ಓಂ ಪ್ರಕಾಶ್ ಅವರು ಪರಿಚಯ ಆದ್ರು. ಓಂ ಪ್ರಕಾಶ್ ಅವ್ರ ಪರಿಚಯ ಆದಾಗ ನನಗೆ ಅವ್ರು ಹೇಳಿದ್ರು, ನೀನ್ ಹೀರೋ ಆಗ್ಬೇಡ, ಒಬ್ಬ ಸ್ಮಾರ್ಟ್ ವಿಲನ್ ಬೇಕು ಕನ್ನಡ ಇಂಡಸ್ಟ್ರಿಗೆ. ಶಶಿಕುಮಾರ್ ಅವಾಗೆಲ್ಲ ಸ್ಮಾರ್ಟ್ ಆಗಿದ್ರು, ಅದೇ ತರ ಕಾಣ್ತೀಯ ನೀನು ಅವಾಗ, ಅವರೆಲ್ಲ ಹೀರೋ ಆಗ್ಬಿಟ್ರು, ಈಗ ಆ ಜಾಗ ಯಾರಿಲ್ಲ, ನೀನು ವಿಲನೇ ಆಗು ಅಂತ ಬಹಳ ನನಗೆ ಫೋರ್ಸ್ ಮಾಡಿದ್ರು. ಫೋರ್ಸ್ಕಿನ್ನ ಆಸ್ ಎ ವೆಲ್ ವಿಷರ್ ಹೇಳಿದ್ರು. ಬಟ್ ನನಗೆ ಅವ್ರ ಜೊತೆ ಒಂದು 7-8 ಸಿನಿಮಾ ಮಾಡಿದೀನಿ. ಓಂ ಪ್ರಕಾಶ್ ಜೊತೆ 7-8 ಸಿನಿಮಾ ಅಂದ್ರೆ ಭಾರಿ ಕಷ್ಟ, ಟೆರರ್ ಆ ಮನುಷ್ಯ. ಬಟ್ ಅಂಥವ್ರ ಹತ್ರ ನಾನು ಕೆಲಸ ಮಾಡಿದೀನಿ, ಬಹಳ ಖುಷಿ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡಕ್ಕೆ. ಯಾಕಂದ್ರೆ ನಾನು ಸುಮಾರು ಕೇಳಿದ್ದೆ, ಹೊಡೆದು ಬಿಡ್ತಾರೆ, ನಾನು ಮುಂದೆ ನೋಡಿದೀನಿ, ಹೊಡೆದಿದ್ದಾರೆ, ಹೀರೋಯಿನ್ ಹೊಡೆದಿದ್ದಾರೆ, ಆರ್ಟಿಸ್ಟ್ ಹೊಡೆದಿದ್ದಾರೆ, ಬೆಲ್ಟ್ ತೊಗೊಂಡು ಹೊಡೆದಿದ್ದಾರೆ, ಅದೆಲ್ಲ ಮಾಡಿದ್ದಾರೆ. ನೀನ್ ಚೆನ್ನಾಗಿ ಮಾಡಿದ್ರೆ ಅವರೇ ಕೊಟ್ಟಿದ್ದಾರೆ. ಈಗ ನಾನು ಅವ್ರ ಜೊತೆ ಪಾತ್ರ ಮಾಡ್ತೀನಿ, ಬಟ್ ಕರೆಕ್ಟ್ ಆಗಿ ಹೇಳ್ತಾರೆ, ನೀವು ಫಾಲೋ ಮಾಡ್ಬೇಕು ಅಷ್ಟೇ. ಅವ್ರು ಏನ್ ಹೇಳ್ತಾರೆ ಅದು ಮಾಡಿದ್ರೆ ಮಾತ್ರ ಬಂದು ಮುಂದ್ಕೊಟ್ಬಿಡ್ತಾರೆ. ನೀವು ಮಾಡ್ಲಿಲ್ಲ, ಫಸ್ಟ್ ಮೈಕಲ್ಲಿ ಕೆಟ್ಟ ಮಾತು ಬರ್ತದೆ, ಆಮೇಲೆ ಕೈಯಲ್ಲಿ ಬರ್ತದೆ, ಅದು ಹುಷಾರಾಗಿರ್ಬೇಕು ನೀವು. ಸೊ ನನ್ಗೆ ದೇವ್ರದಿಂದ ಆ ಮಟ್ಟಕ್ಕೆ ನಾವು ಹೋಗಿಲ್ಲ. ಬಟ್ ಬೈದಾರೆ, ಏ ಡಬಾ ಡಬಾ ತರ ಇತ್ತು, ಡಬಾ ತರ ಇತ್ತು ಅಂತ ನಾನು ಬೈಸ್ಕೊಂಡಿದ್ದೀನಿ. ಸಿ ಅವೆಲ್ಲ ನಮ್ದು ಕಲಿಯೋದು, ನಮ್ ಲರ್ನಿಂಗ್ ಪೀರಿಯಡ್ ಇತ್ತು ಅವಾಗ. ಸೊ ಪ್ರತಿ ಸಲ ಅಷ್ಟೇ ನಾವು ಒಂದು ಸೆಟ್ ಹೋದಾಗ ಪ್ರತಿ ವಿಷಯನ ಕಲಿತಾನೆ ಇರ್ತೀವಿ. So knowledge is never ending ಅಂತಾರಲ್ಲ, ಹಂಗೆ acting is never ending. So ಹಿಂಗಾಗಿ ಕಲಿಯೋದು ತಪ್ಪಿಲ್ಲ, ಅವ್ರು ಬೈಯೋದ್ರೇನು ತಪ್ಪಿಲ್ಲ. ಸೊ ನಮ್ ಗುರುಗಳು ಅಂತ ನಾವು ಸುಮ್ಮನೆ ಹೋಗ್ತಾ ಇರ್ಬೇಕು. ಸೊ ಅದು ಓಂ ಪ್ರಕಾಶ್ ಅವ್ರ ಜೊತೆ ಮಾಡಿದಾಗ ನಾನು ಆಕ್ಚುಲಿ ವಿಲನ್ ಮಾಡಿದ್ದೆ ಓಂ ಪ್ರಕಾಶ್ ಅವ್ರು. ಸುಮಾರು ಪಿಕ್ಚರ್ ಅವ್ರು ಮಾಡೋದೆಲ್ಲ ವಿಲನೇ.
ಅದು ದರ್ಶನ್ ಸರ್ ಜೊತೆ ಜಾಸ್ತಿ ಮಾಡಿದೀನಿ. ಅವನ ಜೊತೆ ಪೊಲೀಸ್ ಪಾತ್ರ ಮಾಡಿ ಅಯ್ಯ ಅಂತ. ಅವನ್ ಕಟ್ ಮಾಡಿದ್ರೆ ಮಂಡ್ಯ ವಿಲನ್, ದರ್ಶನ್ ಆಪೋಸಿಟ್. ದರ್ಶನ್ ಜೊತೆ ಸುಮಾರು ಆಯ್ತು, ವಿಲನಿಶ್ ಬಂದ್ಬಿಡ್ತು. ಅದಾದ್ಮೇಲೆ ಸಿರಿವಂತ ಮಾಡಿದೆ. ಸಿರಿವಂತ ಆದ್ಮೇಲೆ ಮನೆ ಹಾಳು ಮಾಡೋ ಕೆಟ್ಟ ಹಳಿಯನ್ ಪಾತ್ರ, ಅಲ್ಲಿ ನೆಗೆಟಿವ್ ಕುತ್ಕೊಂಡ್ಬಿಡ್ತು. ಸಿರಿವಂತ ಚೇತನ್ ಅಂತ ಫಿಕ್ಸ್ ಆಗೋದು. ಅದು Rockline sir production, S Narayan sir direction ಅದು. ಸೊ ಅದು ನಮಗೆ ಬಹಳ ಪ್ಲಸ್ ಆಯ್ತು. ಅದಾದ ನಂತರ ಸತ್ಯಾನಂತ ಅಂತ ಒಂದು ಸಿನಿಮಾ ಮಾಡಿದೆ. ಈ ಕಳ್ ಸ್ವಾಮೀಜಿಗಳು ಏನ್ ಮಾಡ್ತಾರೆ ಏನು ಅಂತ ಹೇಳಿ. ಸೊ ಅಲ್ಲಿ ನನಗೆ ಮಾಡಿದಾಗ ನನಗೆ ಒಂದು ಬ್ರೇಕ್ ಸಿಕ್ತು. ಬ್ರೇಕ್ ಅಂತಂದ್ರೆ ಕಂಪ್ಲೀಟ್ ನೆಗೆಟಿವ್ ಶೇಡ್ ಬಂದ್ಬಿಟ್ಟೆ. ಅಂದ್ರೆ ಹೀರೋ ಟ್ರ್ಯಾಕ್ ಹೋಯ್ತು, ನೆಗೆಟಿವ್ ಅಂತ ಬಂತು. ಸೊ ಅಲ್ಲಿಂದ ಪೊಲೀಸ್ ಪಾತ್ರ, ನಾನು ಫಿಸಿಕಲ್ ನನ್ನ ಫಿಟ್ನೆಸ್, ನಾನು ಇದಕ್ಕೂ ಏನೋ ಪೊಲೀಸ್ ಪಾತ್ರಗಳು ಜಾಸ್ತಿ ಬರಕ್ ಶುರು ಆಯ್ತು. ಅದರಲ್ಲೂ ನೆಗೆಟಿವ್ ಶುರು ಆಯ್ತು. ಸರಿ, ಅವಾಗ ನಾನು ಅನ್ಕೊಂಡೆ, ಈಗ ಯಾವತ್ತು ನಾವ್ ಏನೇನೋ ಅನ್ಕೊಂತೀವಿ ಜೀವನದಲ್ಲಿ, ಅದೆಲ್ಲಾನು ಆಗೋದಿಲ್ಲ. ಸೊ ನಮ್ಗೆ ಏನ್ ಬರುತ್ತೆ ಅದನ್ನ ತಗೋಬೇಕು, ಅದನ್ನ ತಿರಸ್ಕರಿಸಬಾರ್ದು. ಸೊ ದೇವ್ರ ನಂಗೆ ಏನ್ ಕೊಡ್ತಾ ಇದ್ದಾನೆ, ಪ್ರೇಕ್ಷಕರು ಏನ್ ಇಷ್ಟಪಡ್ತಾ ಇದ್ದಾರೆ, ಹೌದು ನನ್ನ ವಿಲನ್ ಆಗಿ ನೋಡಕ್ ಇಷ್ಟಪಡ್ತಾ ಇದಾರ, ಫೈನ್, ಅವರಿಂದಲೇ ನಾವಿರೋದು. ಸೊ ಅಂದ್ಮೇಲೆ ಅವ್ರಿಗೆ ಏನ್ ಬೇಕು ನಾವು ಕೊಡ್ಬೇಕು. ಹಿಂಗಾಗಿ ಸಿನಿಮಾ ಇಂಡಸ್ಟ್ರಿಲಿ ನನಗೆ ವಿಲನ್ ತರಾನೇ ಟ್ರೀಟ್ ಮಾಡಿದ್ರು ಪ್ರೇಕ್ಷಕರು. ಸುಮಾರು ಜನ ಸಿಕ್ಕಿದಾಗ, ಸರ್ ನೀವು ವಿಲನ್ ಸಕ್ಕತ್ತಾಗಿ ಮಾಡ್ತೀವಿ ಸರ್, ವಿಲನ್ ಆಗಿ ಸರ್, ವಿಲನ್ ಸರ್, ಪ್ರೇಕ್ಷಕರು ನನಗೆ ಎಷ್ಟೋ ಜನ ಹೇಳಿದ್ದಾರೆ. ಸೊ ಇವೆಲ್ಲ ನಾನು ತಿಳ್ಕೊಂಡಾಗ ಅನಿಸ್ತು, yes, we can't go against wind. So ಗಾಳಿ ಯಾವ ಕಡೆ ಬರುತ್ತೆ ತಿರ್ಕೋಗು, ನೀರ್ ಯಾವ ಕಡೆ ಬರುತ್ತೆ ಆ ಕಡೆ ಹೋಗ್ಬೇಕು. ಸೊ ಸರಿ ಆಯ್ತು ಅಂತ ನೆಗೆಟಿವ್ಗೆ ಶಿಫ್ಟ್ ಆದೆ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ chittara, ಕರ್ನಾಟಕದ number 1 readers choice entertainment magazine.